Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಗ್ರಹಣ, ಗ್ರಹಚಾರ ಎಲ್ಲ ಏನಾಗಿದೆ? ಕಾಳಿಮಾ ಏನ್ ಹೇಳ್ತಾರೆ ನೋಡೋಣ. ಯಾಕೋ ನಂಗೆ ಕಾಳಿಮಾ ಕಣ್ಣಲ್ಲಿ ನೀರು ಕಾಣಿಸ್ತಾ ಇದೆ. ಕಾಳಿಮಾ ಏನೋ ಬೇಜಾರಲ್ಲಿ, ದುಃಖದಲ್ಲಿ ಇರೋ ಹಾಗೆ ಅನ್ನಿಸ್ತಾ ಇತ್ತು. ಸೊ ವಿಶ್ವಮಾತ, ಜಗತ್ತಿಗೆ ನಾನು ತಾಯಿ. ಸೊ ಆದ್ರೆ ಯಾರು ನನ್ನ ಮಾತನ್ನ ಕೇಳ್ತಿಲ್ವಲ್ಲ, ನಾ ಕೊಡುವಂಥ ಸಲಹೆನ ತಗೊಳ್ತಿಲ್ವಲ್ಲ ಅನ್ನುವಂಥ ಬೇಜಾರಿರಬಹುದು. ಸೊ ಮುಂದಿನ ಜನ್ಮದಲ್ಲಾದರೂ ಒಳ್ಳೆ ಮಕ್ಕಳಾಗಿ. ಚಾಮುಂಡ, ಅನಾಹತ ಕಾಳಿ, ಮಹಾಕಾಳಿ, ಕಲ್ಮಶ ನಾಶಿನಿ. ಯಾರು ಏನೇನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅನ್ನೋದಾದ್ರೂ ನಿಮ್ಗೆ ಅರ್ಥ ಆಗ್ತಿದ್ಯಾ? ಸೊ ಏನೇನೋ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಅದರಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಒಂದ್ ಕಡೆ ಆಗ್ತಾ ಇಲ್ಲ, ಇನ್ನೊಂದ್ ಕಡೆ ಸರಿಯಾದ ರೀತಿಯಲ್ಲಿ ಡಿಸಿಷನ್ನು ತಗೊಳ್ತಿಲ್ಲ. ಎಲ್ಲ ಯೂಸ್ಲೆಸ್ ಡಿಸಿಷನ್, ಏನು ಸರಿಯಾಗಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ಇದೆ. ಸೊ ಯಾಕೆ ಹೀಗೆ ಮಾಡ್ತಿದ್ದೀರಾ ಅನ್ನುವಂಥದ್ದು. ಓಕೆ, ಸೊ ಪ್ಲೀಸ್ ಸರಿಯಾದ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಶಾಂತವಾಗಿರೋರನ್ನ ಕೆಣ್ಕಕ್ಕೆ ಹೋಗ್ಬಾರ್ದು ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ಏನೋ ಒಂದು ಯಾರ್ದೋ ವಂಶನೇ ಇಲ್ದಂಗಾಯ್ತು, ಖಾಲಿ ಆಯ್ತು, ನಾಶ ಆಯ್ತು, ನಾಶನ ಆಯ್ತು, ಈ ತರ ಮಾತಾಡ್ತಾ ಇರೋರ್ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ನೆಕ್ಸ್ಟ್ ಜನ್ರೇಷನ್ ಬರ್ತಾ ಇದೆ. ಸೊ ಯಾರ್ದೋ ಒಂದು ಇಡೀ ವಂಶನೇ ಇಲ್ಲ ಅನ್ನೋ, ಇವಾಗ ನಾವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದು ಅಂದ್ರೆ, ಶ್ರೀ ಮಂಜುನಾಥ ಸಿನಿಮಾನ ನಾವು ನೋಡಿದ್ರೆ ಅದ್ರಲ್ಲಿ ಅವ್ರು ಕೋಟಿ ಲಿಂಗದಲ್ಲಿ ಶಿವಪ್ಪನ ಪ್ರತಿಷ್ಠಾಪನೆ ಮಾಡ್ತಾರೆ. ಬಟ್ ಅವ್ರ ಮಗನೇ ಸತ್ತೋಗ್ತಾರೆ, ಅವ್ರ ಗಂಡ ಹೆಂಡತಿನೂ ಶಿವನಲ್ಲಿ ಐಕ್ಯ ಆಗ್ತಾರೆ. ಇವಾಗ ಶಿವನ ಶಿವನ ಹತ್ರನೇ ಹೋಗಿ ಶಿವನಲ್ಲೇ ಐಕ್ಯ ಆಗೋದು ಶ್ರೇಷ್ಠನ, ಸುಮ್ಮನೆ ಹೆಸರಿಗೋಸ್ಕರ ಒಂದಷ್ಟು ಜನ್ಮಗಳನ್ನ ವಂಶ ಉದ್ಧಾರ ಮಾಡ್ಕೊಂಡು ಹೋಗೋದು ಉತ್ತಮನ? ಎರಡೂ ಇಂಪಾರ್ಟೆಂಟ್ ಅಂತ ಹೇಳೋರಿಗೆ ಎಸ್, ಎಲ್ಲ ಇದೆ, ಕೋಟಿಗಟ್ಟಲೆ ಆಸ್ತಿ ಇದೆ, ಜಾಗ ಇದೆ, ಜಮೀನಿದೆ, ಒಂದು ಹೆಸರಿದೆ ಅಂದ್ರೆ ಉಳಿಸ್ಕೊಂಡು ಹೋಗೋದ್ರಲ್ಲಿ ತಪ್ಪೇನಿಲ್ಲ. ಏನೂ ಇಲ್ಲ ಖಾಲಿ ಕೈ ದಾಸ ಅನ್ನೋರಿಗೆ ಸರಿ ಕಿಸ್ಬಾಯಿ ದಾಸ ಅದೇನೇನೋ ಹೇಳ್ತಾರೆ, ನನಗೆ ಅದು ಅಷ್ಟೊಂದು ನೆನಪಿಲ್ಲ. ಅಂಥವ್ರು ಯಾಕೆ ಯೋಚನೆ ಮಾಡ್ತಿದ್ದೀರಾ? ಇವ್ರಿಲ್ಲ ಆಗಬೇಕು, ಅವ್ರಿಲ್ಲ ಆಗಬೇಕು, ಎಲ್ಲ ಸ್ಟಕ್ ಎನರ್ಜಿಲಿ ಇದೆ ಇಲ್ಲಿ. ಕಾಳಿಕಾ ಮಾತೆ ನಿಮ್ಮ ಎನರ್ಜಿ ಸ್ಟಕ್ ಅಲ್ಲಿ ಇದೆ. ನೀವು ಕೇಳೋದು ನಾನು ಕೊಡ್ಬೇಕಾ ಬೇಡವಾ ಅನ್ನುವಂಥ ಯೋಚನೆನ ತಾಯಿ ಮಾಡ್ತಿದ್ದಾಳೆ. ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗ್ತಿದೆ, ಓಪನ್ ಮಾಡ್ಕೊಳ್ಳಿ. ನಿಮ್ಮ ಮನ್ಸಲ್ಲಿ ದಯಾ, ಕರುಣೆ, ಅನುಕಂಪ ಎಲ್ಲವೂ ಕೂಡ ಬರ್ತಿದೆ. ನಿಮ್ಮ ಕೆಟ್ಟಿರುವಂಥ ತಲೆ ಸ್ಥಿಮಿತಕ್ಕೆ ಬರ್ತಾ ಇದೆ. ನಿಮ್ಮ ಕೆಟ್ಟಿರುವಂಥ ತಲೆ ಸ್ಥಿಮಿತಕ್ಕೆ ಬರ್ತಾ ಇದೆ. ನಿಮ್ಮನ್ನ ಕೊಲ್ಲಕ್ಕೆ ಬಂದವರು, ನಿಮ್ಮ ತಲೆ ಕೆಡಿಸ್ಲಿಕ್ಕೆ ಬಂದವರು, ನಿಮ್ಮ ಜೀವನನ ಹುಚ್ಚಾಟ ಮಾಡ್ಲಿಕ್ಕೆ ಬಂದವರಿಗೆ ಅಮ್ಮ ಹುಚ್ಚಾಟನೆ ಮಾಡಿ ಕಳ್ಸಿದಾಳೆ. ಇದಕ್ಕಿಂತ ಯಾವ ರೀತಿ ಸಹಾಯ ಬೇಕು ನಿಮ್ಗೆ? ಇನ್ನ ಎಷ್ಟು ರೀತಿಲಿ ತಾಯಿ ಸಹಾಯ ಮಾಡ್ಬೇಕು ನಿಮ್ಗೆ? ಎಷ್ಟು ರೀತಿಲಿ ಸಹಾಯ ಮಾಡ್ಬೇಕು ಹೇಳಿ? ನಿಮ್ಮ ಸಾಧನೆಗಳನ್ನೆಲ್ಲ ತಾಯಿ ಏನೇ ದುಡುಕ್ ಮಾಡಿದ್ರು, ಏನೇ ಉಲ್ಟಾ ಸೀದಾ ಮಾಡಿದ್ರು, ಏನೇ ಏರುಪೇರು ಮಾಡಿದ್ರು, ಲಕ್ಷ ತಪ್ಪುಗಳು ಮಾಡಿದ್ರು ತಾಯಿ ಕ್ಷಮಿಸಿ ನಿಮ್ಗೆ ಆಶೀರ್ವಾದ ಮಾಡಿದಾಳೆ. ಇದ್ರ ಮಧ್ಯೆ ನಿಮ್ಮದೇ ಹುಚ್ಚಾಟ, ಇನ್ನ ನನ್ಗೆ ಸಾಕಾಗಿಲ್ಲ, ಇನ್ನ ನನ್ಗೇನು ಸಿಕ್ಕಿಲ್ಲ, ದಕ್ಕಿಲ್ಲ, ಕಲ್ತಿಲ್ಲ, ಮಾಡಿಲ್ಲ, ಬರೀ ಇದೆ. ಎಲ್ಲ ಕಲ್ತಿದ್ದೀರಾ, ಒಳ್ಳೇದಕ್ಕೆ ಉಪಯೋಗಿಸ್ಕೊಂಡ್ರೆ ಮಾತ್ರ ಅದು ಕೆಲ್ಸಕ್ಕೆ ಬರುತ್ತೆ. ಕೆಟ್ಟ ವಿಚಾರಗಳಿಗೆ ನೀವು ಉಪಯೋಗಿಸ್ಕೊಂಡ್ರೆ ಅದನ್ನು ಉಳ್ಸ್ಕೊಳ್ಳೋದಕ್ಕೂ ಆಗೋದಿಲ್ಲ, ನೀವು ಉಳಿಯೋದಿಲ್ಲ. ಒಳ್ಳೆ ವಿಚಾರಕ್ಕೆ, ಒಂದು ಸಂಸಾರನ ನಿಲ್ಸೋದಕ್ಕೆ, ಸಮಾಜಕ್ಕೆ ಉತ್ತಮ ಕೊಡುಗೆಯಾಗೋದಕ್ಕೆ ಉಪಯೋಗಿಸಿ. ಖಂಡಿತವಾಗ್ಲೂ ನಿಮ್ಮ ಯಾವ ವಿದ್ಯೆನೂ ನಷ್ಟ ಆಗಿಲ್ಲ, ಎಲ್ಲವೂ ಕೂಡ ಇದೆ, ನಿಮ್ಮೊಳಗೇನೆ ಇದೆ. ಆ ತಾಯಿ ಕರುಣಾಮಯಿ, ಹೇಳಿ ಕೊಡೋದಕ್ಕೆ ಗೊತ್ತೇ ಹೊರತು ಕಿತ್ಕೊಳ್ಳೋದಕ್ಕೆ ಗೊತ್ತಿಲ್ಲ. ಅದು ಕಾಳಿನೇ ಆಗಿರ್ಲಿ, ಉಗ್ರ ಕಾಳಿನೇ ಆಗಿರ್ಲಿ, ಸ್ಮಶಾನ ಕಾಳಿನೇ ಆಗಿರ್ಲಿ, ಅಥವಾ ಯಾವ ರೀತಿ ರೂಪದಲ್ಲಿ ನೀವು ತಗೊಂಡ್ರು ಅಷ್ಟೇನೆ. ಸೊ ಯಾರ್ಯಾರನ್ನು ನಾನ್ ಕಾಪಾಡಿದೀನಿ ಅಂದ್ಮೇಲೆ ನನ್ ಮಕ್ಳನ್ನ ನಾನ್ ಕಾಪಾಡ್ಕೊಳಲ್ವಾ ಅನ್ನೋದು ಅಮ್ಮನ ಪ್ರಶ್ನೆ ಇಲ್ಲಿ. ಯಾಕೆ ಅಮ್ಮನ ಮನ್ಸಿಗೆ ನೋವು ಮಾಡಿದೀರಾ? ಯಾಕೆ ಅಮ್ಮನಿಗೆ ದುಃಖ ಮಾಡಿದೀರಾ? ನಿಮ್ಮ ಶತ್ರು ತಲೆ ಕಡ್ದು ಇಟ್ಕೊಂಡಿದ್ದಾಳಲ್ಲ ಅಮ್ಮ, ಇನ್ನ ಏನ್ ಮಾಡ್ಬೇಕು? ಕೈಗಳನ್ನೇ, ಅಮ್ಮನ್ ಕೈಗಳನ್ನೇ ಬಂಧ ಮಾಡಿದೀರಲ್ಲ, ಕೈನೇ ಕತ್ತರಿಸ್ ಹಾಕಿದೀರಲ್ಲ. ರಾಕ್ಷಸರಲ್ದಿರ ನೀವು ಅಮ್ಮನ ಮಕ್ಕಳು, ಭಕ್ತರು ಅಂತ ಕರೀಲಿಕ್ಕಾಗತ್ತ ನಿಮ್ಮನ್ನ? ಯಾರು ಈ ತರ ಮಾಡಿದೀರಾ ಗೊತ್ತಿಲ್ಲ. ನೀವು ಮಾಡಿರೋದು ಮಹಾಪರಾಧ ಇದೆ, ತಪ್ಪಿದೆ, ನೀವು ಮಾ ತಪ್ಪು ಮಾಡಿದೀರಾ ಇಲ್ಲಿ. ದೇವಿಗೆ ತೊಂದರೆ ಮಾಡಬಾರ್ದಾಗಿತ್ತು.
ದೇವಿಗೆ ತೊಂದರೆ ಮಾಡಿದ್ದೊಂದಾದ್ರೆ ತಪ್ಪು ರೀತಿಲಿ ಮಾಡಿರೋದು ಇನ್ನೊಂದು, ಕೆಟ್ಟ ಉದ್ದೇಶಕ್ಕೆ ಮಾಡಿರೋದು ಇನ್ನೊಂದು. ಜಾತಿ ಮತ ಧರ್ಮಗಳನ್ನ ಮೀರಿ ಅಮ್ಮ ನಿಮ್ ಜೊತೆ ನಿಂತು ನಿಮ್ಮನ್ನ ಕಾಪಾಡ್ತಿದ್ದಾಳೆ ಅಂದ್ರೆ how dare you ಅಲ್ವಾ? ಆ ಥರನೇ ಇದೆ ಎನರ್ಜಿಯಲ್ಲಿ. ಇರ್ಲಿ, ನೋಡೋಣ ನಿಮ್ಗೆ ಯಾವಾಗ ಬುದ್ಧಿ ಬರುತ್ತೆ ಅಂತ. ಅಮ್ಮ ವೆಯ್ಟ್ ಮಾಡ್ತಿದ್ದಾಳೆ, ಅಮ್ಮ ವೆಯ್ಟ್ ಮಾಡ್ತಿದ್ದಾಳೆ ಅಷ್ಟೇ. ನಿಮ್ ತಪ್ಪನ್ನ ತಿದ್ಕೊಳ್ಳಿ. ನೀವು ದೇವ್ರ ಮುಂದೆ ಏನ್ ಬೇಡಿಕೆ ಇಟ್ಟಿದ್ದೀರಾ ಅದು ಯಾರಿಗೂ ಒಳ್ಳೇದಲ್ಲ. ಯಾರು ಇಟ್ಟಿದ್ದೀರಾ ಅಂತ ಗೊತ್ತಿಲ್ಲ, ಎಲ್ಲರಿಗೂ ಅಲ್ಲ. ಒಳ್ಳೆ ಬೇಡಿಕೆಗಳು ಯಾರ್ಯಾರು ಇಟ್ಟಿದ್ದೀರಾ ಖಂಡಿತವಾಗ್ಲೂ ಈಡೇರುತ್ತೆ, ನಥಿಂಗ್ ಟು ವರಿ, ಈಡೇರುತ್ತೆ. ಬೇರೆ ಬೇಡಿಕೆಗಳು, ಬೇರೆ ಮಾಹಿತಿಗಳು ಯಾರು ಇಟ್ಟಿದ್ದೀರಾ ಸರಿಯಾಗಿ ತಲೆ ಉಪಯೋಗಿಸಿ ಏನ್ ಬೇಕು ಅಂತ ಕೇಳಿ. ಸಾಧನೆಗೆ ಕೂರಕ್ಕಿಂತ ಮುಂಚೆ ಕ್ಲಾರಿಟಿ ಇರ್ಲಿ ನಿಮ್ಗೆ. ಸುಮ್ಮನೆ ಸಿಕ್ತು ಕ್ಲಾ ಸಾಧನೆಗೆ ಕೂರ್ಬಿಡ್ತೀನಿ ನಾನು, ಸಾಧಿಸ್ಬಿಡ್ತೀನಿ, ಅದರಿಂದ ಶಕ್ತಿ ಪಡ್ಕೊಂಬಿಡ್ತೀನಿ, ಯುಕ್ತಿ ಪಡ್ಕೊಂಬಿಡ್ತೀನಿ, ಚೂಮಂತರ್ ಮಾಡ್ಬಿಡ್ತೀನಿ, ಡೊಂಗಿ ಬಾಬಾ ಆಗ್ಬಿಡ್ತೀನಿ ಅಂದ್ರೆ ಅದು ನಿಮಗ್ ಬಿಟ್ಟಂತ ವಿಚಾರ. ನೀವು ಅದಕ್ಕಷ್ಟೇ ಸೀಮಿತವಾಗಿರ್ತೀರ. ಉನ್ನತ ಮಟ್ಟದಲ್ಲಿ ದೇವಿ ಆರಾಧಕರಾಗಬೇಕು ಅಂದ್ರೆ ಏನ್ ಬೇಕು? ಭಕ್ತಿ ಮಾರ್ಗ ಬೇಕು. ಭಕ್ತಿಲಿ ಇರುವಂತ ಶಕ್ತಿ ಯಾವ್ದ್ರಲ್ಲೂ ಇಲ್ಲ. ನೀವು ಎಷ್ಟೇ ವರ್ಷಗಟ್ಲೆ ತಪಸ್ ಮಾಡಿ ಸಾಧನೆ ಮಾಡಿದ್ರು ಒಂದು ಸಾಮಾನ್ಯ ಭಕ್ತರ ಮುಂದೆ ನೀವು ನಿಂತು ಗೆಲ್ಲೋದಕ್ಕಾಗೋದಿಲ್ಲ ಅಂದ್ಮೇಲೆ ನೀವು ಭಕ್ತರಾಗಿದ್ರೇನೆ ಬೆಸ್ಟ್ ಅಲ್ವಾ? ಸಾರಿ, ಯಾರಿಗಾದ್ರೂ ಬೇಜಾರಾಗಿದ್ರೆ ಕ್ಷಮಿಸಿ. ನಂಗೆ ಇಲ್ಲಿ ಅಮ್ಮ ಒಂಥರ ದುಃಖಿತವಾಗಿರೋದು ಇಷ್ಟ ಆಗ್ತಿಲ್ಲ. ನಾನೇ ನಿಮ್ಗೆ ಏನಾದ್ರೂ ಪನಿಷ್ಮೆಂಟ್ ಕೊಟ್ಬಿಡ್ಲಾ ಅನ್ನೋ ಅಷ್ಟು ನಂಗೆ ಸಿಟ್ಟು ಬರ್ತಾ ಇದೆ. ಥರ್ಡ್ I activation ಆಗೋದನ್ನ ನಿಲ್ಸಿದೀರಾ, ಥರ್ಡ್ ಐನ ತೆಗ್ದು ಹಾಕಿದೀರಾ, ಕಿತ್ ಹಾಕಿದೀರಾ, ಇಡೀ ದೇಹನೇ ವಿಚಿತ್ರವಾಗಿ ಮಾಡಿ ಇಟ್ಟಿದ್ದೀರಾ. ತಲೆ ಅಂದ್ರೆ ತಲೆನೇ ಇಲ್ಲ ಅಲ್ಲಿ, ಮುಖ ಅಂದ್ರೆ ಮುಖಾನೇ ಇಲ್ಲ ಅಲ್ಲಿ. ಈ ತೀರ ಈ ರೀತಿಲಿ ಪ್ರಯೋಗಗಳನ್ನ ಮಾಡ್ತಾರೆ ಯಾರಾದ್ರು? ಆ ದೇವಿ ಕಣ್ಣಲ್ಲಿ ಕಣ್ಣೀರ್ ಬಂದ್ರೂ ನಿಮ್ಗೆ ಅದು ಕಾಣಿಸ್ತಿಲ್ಲ. ದೇವಿ ಕಣ್ಣಿಗೆ ಮಣ್ಣೆರ್ಚಿ ಅದ್ ಏನೇನ್ ಸಾಧನೆ ಮಾಡಕ್ ಹೊರಟಿದೀರಾ? ನೀವ್ ಏನೇ ಸಾಧನೆ ಮಾಡಿದ್ರು ವರ ಕೊಡ್ಬೇಕಾಗಿರೋ ದೇವಿನೇ ಅಲ್ವಾ? ಅದಕ್ಕೆ ಅವಳನ್ನ ಶಕ್ತಿ ಅಂತ ಕರೆಯೋದಲ್ವಾ? ಅರ್ಧನಾರೀಶ್ವರ ತತ್ವ ಮಾಡ್ಕೊಳ್ತೀನಿ ಅಂತ ಹೋಗ್ಬಿಟ್ಟು ಆಪರೇಷನ್ ಮಾಡಿಸ್ಕೊಂಬಂದ್ರೆ ಆಗ್ಬಿಡುತ್ತಾ? ಯಾವ ಸೈಡಲ್ಲಿ ಏನಿರ್ಬೇಕು ಅನ್ನೋ ಜ್ಞಾನ ಕೂಡ ಇರ್ಬೇಕಲ್ವಾ? ಯಾರು ಇಷ್ಟು ಮೂರ್ಖರಾಗಿ ಇರೋದು? ಫೆಮಿನೈನ್ ಎನರ್ಜಿನ ಆ ಬಲ್ಗಡೆ ಹಾಕೊಂಡು ಮಸ್ಕ್ಯುಲಿನ್ ಎನರ್ಜಿನ ಎಡಗಡೆ ಹಾಕೊಂಡಿದ್ದಾರೆ. ಯಾರಿದು?
ಯಾಕೆ ಹೀಗೆಲ್ಲ ಆಡ್ತಿರೋ ನನ್ಗಂತೂ ಗೊತ್ತಾಗಲ್ಲ. ಬಟ್ ಅದನ್ನ ಅಲ್ಲೇ ಬಿಡ್ತೀನಿ, ನಿಮ್ಮ ನಿಮ್ಮ ವಿಚಾರಗಳಿಗೆ ಬಿಟ್ಟಂಥ ವಿಚಾರ. ಯಾರು ಪ್ರಾರ್ಥನೆ ಮಾಡಿದ್ರಿ ಮಕ್ಕಳಿಗೋಸ್ಕರ ಶಕ್ತಿ ಕಳ್ಕೊಳ್ಳಿ ಅಂತ, ಮತ್ತೆ ಆ ಶತ್ರುಗಳು ನಿಮ್ಮ ಮೇಲೆ ಗುರಿ ಇಡೋದು ಬೇಡ ಅಂತ ಅನ್ಕೊಂಡಿದ್ರಿ, ಅದೆಲ್ಲವೂ ಕೂಡ ಆಗಿದೆ. ಪಾಪು ಕೂಡ ಬರ್ತಿದೆ, ಒಂದೊಳ್ಳೆ ಗುರುಗಳ ಆಗಮನ ಆಗೋದ್ರಲ್ಲಿ ಇದೆ. ಜೊತೆಗೆ ನಿಮ್ಮನ್ನ ಯಾರಿಬ್ರು ಲೆಫ್ಟು ರೈಟು ಆಡಿಸ್ತಾ ಇದ್ರು ಶತ್ರುಗಳು, ಅಮ್ಮ ಅವರನ್ನ ಕಿವಿ ಓಲೆ ಮಾಡ್ಕೊಂಡು ಹಾಕೊಂಡು ಆಟ ಆಡಿಸ್ತಿದ್ದಾಳೆ. ಸೊ ಎಸ್, ನೃತ್ಯಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು, ನಟರಾಜನಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಸಮಸ್ಯೆಗಳನ್ನ ಮಾಡಿದ್ದೀರಾ, ಅದಕ್ಕೂ ಕೂಡ ತಾಯಿ ವೆಯ್ಟ್ ಮಾಡ್ತಿದ್ದಾಳೆ. ಸೊ ವೆಯ್ಟಿಂಗ್ ಎನರ್ಜಿಲಿ ಅಮ್ಮ ಇದ್ದಾಳೆ, ನಿಮ್ಗೂ ಕೂಡ ವೆಯ್ಟ್ ವೆಯ್ಟ್ ಅಂತ ಹೇಳ್ತಿದ್ದಾಳೆ. ಯಾಕೆ ವೆಯ್ಟ್ ಅಂತ ಹೇಳ್ತಿದ್ದಾಳೆ ಅಂದ್ರೆ, ನಿಶಬ್ದವಾಗಿ ಶತ್ರುಗಳು ಏನೋ ಸಂಚು ಮಾಡಿದ್ದಾರೆ, ನಿಶಬ್ದವಾಗಿ ಶತ್ರುಗಳು ಏನೋ ಸಂಚು ಮಾಡಿದ್ದಾರೆ, ಸೈಲೆಂಟ್ ಆಗಿ ಏನೋ ಹೂಡಿಕೆ ಮಾಡಿದ್ದಾರೆ, ಅಂದ್ರೆ ಏನೋ ತಯಾರು ಮಾಡಿದ್ದಾರೆ. ಬಾಣ ಇರ್ಬೋದು, ರಾಕೆಟ್ ಇರ್ಬೋದು, ದೇಶದ ಮೇಲೆ ನ್ಯೂಕ್ಲಿಯರ್ ಇರ್ಬೋದು, what ever ಇರ್ಬೋದು. ಸೊ ಮಾಡಿದ್ದಾರೆ, ಅದನ್ನ ಸೈಲೆಂಟ್ ಆಗಿ ಬಿಡೋದಕ್ಕೆ ಇದ್ದಾರೆ. ಸೊ ಹಾಗಾಗಿ ಫಸ್ಟ್ ಆ ಕಡೆಯಿಂದ ಆಕ್ರಮಣ ಬರ್ತಾ ಇದೆ, ಆ ಆಕ್ರಮಣ ತಡೆದ್ಬಿಟ್ಟು ಆಮೇಲೆ ಮುಂದಿನ ವಿಚಾರಕ್ಕೆ ಹೋಗೋಣ ಅನ್ನುವಂಥ ರೀತಿಲಿ ಅಮ್ಮ ನಿಮ್ಗೆ ಸಂದೇಶನ ಕೊಡ್ತಿದ್ದಾಳೆ. ಎಸ್ಪೆಷಲಿ ದೇಶದ ಮೇಲೆ ಒಂದಷ್ಟು ಆ ವಾಯು ನೆಲೆಗಳ ಮೇಲೆ ಒಂದಷ್ಟು ಸಡನ್ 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 ಆಗಿ ರಾಕೆಟ್ ತರ ಏನೋ ಒಂದು ಕಳಿಸ್ತಾರೆ, ಅಂದ್ರೆ ಬಾಂಬ್ ಇರ್ಬೋದು, ಸಮಥಿಂಗ್ ಏನೋ ನಂಗೆ ಗೊತ್ತಿಲ್ಲ. ಹ್ಮ್ ಒಟ್ನಲ್ಲಿ ಏನೋ ತೊಂದರೆ ಇದೆ, ಲೈಕ್ ಡ್ರೋನ್ ಇರಬಹುದು, ರಾಕೆಟ್ ಇರ್ಬೋದು, ಅಥವಾ ಪಿರಂಗಿ ಇರ್ಬೋದು, ಸಮಥಿಂಗ್ ಏನೋ ಆ ಥರದ್ದು. ಪಿರಂಗಿನೂ ಇದೆ ಇಲ್ಲಿ, ಆ ಥರದ್ದೇನೋ ಟಾರ್ಗೆಟ್ ಮಾಡಿದ್ದಾರೆ, ಅಮ್ಮ ನಿಲ್ಲಿಸ್ತಾಳೆ ಅನ್ನುವಂಥದ್ದು ಇದೆ. ರೆಡಿ ಇರ್ರಿ, ಪ್ರಿಪೇರ್ ಆಗಿ ಇರಿ ಅನ್ನುವಂಥದ್ದು ಇದೆ, ಎಲ್ಲರೂ ಅಲರ್ಟ್ ಅಲ್ಲೇ ಇರಿ ಅನ್ನುವಂಥದ್ದು ಇದೆ. ಶತ್ರು ಸೈಲೆಂಟ್ ಆಗಿ ಏನೋ ಪ್ಲಾನ್ ಮಾಡಿದ್ದಾರೆ ಹಾನಿ ಮಾಡೋದಕ್ಕೆ, ಬಟ್ ಅದೆಲ್ಲವೂ ಕೂಡ ನಿಷ್ಕ್ರಿಯ ಆಗಬೇಕು ಅನ್ನುವಂಥದ್ದು ಇದೆ. ಬಟ್ ಹಾನಿ ಆಗುತ್ತೆ, ಆದ್ರೂ ಸಾಕಷ್ಟು ಮಟ್ಟಿಗೆ ತಪ್ಪುತ್ತೆ ಕೂಡ ಅನ್ನುವಂಥದ್ದು ಇದೆ. ಸೊ ದೇವಿನ ಕಟ್ ಹಾಕಿದ ತಕ್ಷಣ ಎಲ್ಲ ಮುಗೀತು ಅಂತ ಅನ್ಕೊಂಡಿರುವಂಥ ಮೂರ್ಖರಿಗೆ ದೇವಿನ ಕಟ್ ಹಾಕ್ಬಿಟ್ಟು ನಿಮ್ ಕೆಲ್ಸ ಹೇಗಾಗತ್ತೆ? ನಿಮ್ ಕೆಲ್ಸ ಆಗ್ಬೇಕು ಅಂದ್ರೆ ನೀವು ದೇವಿನ ಬಿಡ್ಲೇಬೇಕಲ್ವಾ?
ಆ ಥರದ್ದು ಇದೆ. ಮತ್ತೆ ನಿಮ್ಮ ತಲೆಗೆ ರಕ್ಷಣೆ ಹಾಕ್ಕೊಳ್ಳಿ, ಛಿದ್ರವಾಗಿದ್ದೆಲ್ಲವೂ ಕೂಡ ಮತ್ತೆ ಸರಿ ಹೋಗ್ತಾ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ತಲೆ ಸೌಮ್ಯವಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಮುಖ, ನಿಮ್ಮ ಮೇಲೆ ಆಗಿದ್ದಂಥ ಎಂಟಿಟಿ ಪ್ರಯೋಗ ಎಲ್ಲವೂ ಕೂಡ ದೂರ ಆಗತ್ತೆ, ಕ್ಲಾರಿಟಿ ಬರುತ್ತೆ, ನಿಮ್ಮ ವಿದ್ವತ್ತು ವಿಜ್ಞಾನ ನಿಮಗೆ ಸಿಗತ್ತೆ ಅನ್ನುವಂಥದ್ದು ಇದೆ. ಶಾಂತವಾಗಿ ಇರಿ. ಸಮಥಿಂಗ್ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ಅಮ್ಮ ವೆಯ್ಟ್ ಮಾಡ್ತಿದ್ದಾಳೆ. ಸೀಕ್ರೆಟ್ ಆಗಿ ಇದೆ ಸಮಥಿಂಗ್ ವೆರಿ ಹೆವಿ ಎನರ್ಜಿ. ದಿನಾಗ್ಲೂ ಅಮ್ಮನ ಪೂಜೆನ ನಿಲ್ಲಿಸ್ಬೇಡಿ, ನಿತ್ಯ ಪೂಜೆನ ಮಾಡಿ, ಒಂದ್ ದಿನಾನೂ ನಿಲ್ಲಿಸ್ಬೇಡಿ. ಲೈಕ್ ನೀವು ಪೀರಿಯಡ್ ಆದ್ರೂ ಕೂಡ, ಯಾರೋ ಲೇಡಿ ಇಲ್ಲಿ ಮಾಡ್ತಿದ್ದಾರೆ ಅನ್ಸುತ್ತೆ, ಪೀರಿಯಡ್ ಆದ್ರೂ ಕೂಡ ನೀವು ತಲೆ ಕೆಡ್ಸ್ಕೊಳ್ಬೇಡಿ, ಮಾಡ್ತಾ ಇರಿ ಸಾಧನೆನ ಅನ್ನುವಂಥದ್ದು ಇದೆ. ಸ್ಮಶಾನ ಕಾಳಿ, ಎಸ್, ನನಗೆ ಟ್ರಿಗರ್ ಆಗ್ತಾ ಇರೋದು ಆಗಿಂದ ಇದೇ ಕಾರ್ಡು. ಎಸ್, ಗೌರಿ ಕಾಳಿ. ನನಗೆ ಈ ಕಾರ್ಡ್ ಆಗಿಂದ ತುಂಬ ಟ್ರಿಗರ್ ಮಾಡ್ತಾ ಇದೆ. ಸ್ಮಶಾನ ಕಾಳಿ, ಅಂಗಾಳ ಪರಮೇಶ್ವರಿ ಇರಬಹುದು, ಸ್ಮಶಾನ ಕಾಳಿ ಇರಬಹುದು. ತನ್ನ ಮಕ್ಕಳನ್ನ ತನ್ನಿಂದ ದೂರ ಮಾಡಿದ್ರೆ, ತನ್ನ ಕೈಯಾರೆ ತೊಂದರೆ ಮಾಡೋದಕ್ಕೆ ಮಾಡಿದ್ರೆ ಆ ತಾಯಿ ಸುಮ್ಮನೆ ಇರಲ್ಲ. ಒಂದು ಯುಗದ ಶಕ್ತಿಯವಳು, ಅನ್ನಪೂರ್ಣೇಶ್ವರಿಯ ಇನ್ನೊಂದು ರೂಪ ಅಂಗಾಳ ಪರಮೇಶ್ವರಿ. ಅನ್ನಪೂರ್ಣೇಶ್ವರಿ ಎಷ್ಟು ಶಾಂತವನ್ ಶಾಂತವಾಗಿರ್ತಾಳೋ ಅಂಗಾಳ ಪರಮೇಶ್ವರಿ ಅಷ್ಟೇ ರೌದ್ರವಾಗಿರ್ತಾಳೆ. ರಾಕ್ಷಸ ಹೋಗಿ ಅಮ್ಮನ ಕೋಪನ ತಾಳಕ್ಕಾಗ್ದಿರ ಒಂದು ಶವದ ಶರೀರ ಒಳಗೆ ಸೇರ್ಕೊಂಡ್ಬಿಡ್ತಾರಂತೆ. ಸ್ಮಶಾನಕ್ಕೆ ಹೋಗಿ ಸ್ಮಶಾನಕ್ಕೆ ಹೋಗಿ ಒಂದು ಶವದ ಒಳಗೆ ರಾಕ್ಷಸ ಹೋಗಿ ಅವತ್ತು ಕೂತ್ಕೊಂಡಾಗ ಅಮ್ಮ ಬಿಡ್ದಿರ ಸ್ಮಶಾನಕ್ಕೆ ನುಗ್ಗಿ ಶವದ ಗುಂಡಿನ ತೋಡಿ ಶವನ ಹೊರಗೆಳ್ದಿ ಶವದೊಳಗಿರುವಂಥವನ್ನ ಕಚ್ಚಿ ತಿಂತಾಳೆ. ಹಾಗಾಗಿ ಅವಳು ಸ್ಮಶಾನ ಕಾಳಿ. ತನ್ನ ಗಂಡನ್ನ ಭಿಕ್ಷೆ ಬೇಡೋ ಹಾಗೆ ಮಾಡ್ಬಿಟ್ನಲ್ಲ, ಆ ಸ್ಥಿತಿಗೆ ಬಂದ್ರಲ್ಲ ಅನ್ನುವಂಥ ಕೋಪಕ್ಕೆ ಉಗ್ರ ರೂಪ ತಗೊಂಡವಳು ಸ್ಮಶಾನ ಕಾಳಿ, ಅನ್ನಪೂರ್ಣೇಶ್ವರಿಯ ಇನ್ನೊಂದು ರೂಪ.
ಶ್ರೀಚಕ್ರ ಯಂತ್ರ ಪೂಜೆ, ಮಂತ್ರ ಪೂಜೆನ ಮಾಡ್ಕೊಳ್ಳಿ, ಅದೇ ನಿಮಗೆ ಶಕ್ತಿನ ಕೊಡುತ್ತೆ. ಅನಾಹತ ಚಕ್ರನ ಆಕ್ಟಿವೇಟಲ್ಲಿ ಇಟ್ಕೊಳ್ಳಿ, ಶಾಂತವಾಗಿ ಇರಿ. ಅಮ್ಮ ಕೋಪ ಮಾಡ್ಕೊಳ್ಳೋದಕ್ಕೆ ಬಿಡಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ವಿಧಗಳಲ್ಲಿ ನಿಮಗೆ ಕ್ಲಾರಿಟಿ ಬರ್ತಾ ಇದೆ. ಸ್ವಲ್ಪ ವೆಯ್ಟ್ ಮಾಡಿ, ಶತ್ರು ತಯಾರಿದ್ದಾರೆ, ಶತ್ರು ಏನೋ ಸೈಲೆಂಟಾಗಿ ಸಂಚು ಮಾಡಿ ನಿಮ್ಮ ಮೇಲೆ ಹೊಂಚಾಕಿ ಬಿಟ್ಟಿದ್ದಾರೆ. ಅದು ನಿಮ್ಮನ್ನ ಬಂದು ಅಟ್ಯಾಕ್ ಮಾಡಿದ್ಮೇಲೆ ನೀವು ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಸೊ ಪ್ರಿಪೇರ್ ಆಗಿ ಇರಿ. ಜೊತೆಗೆ ಮಂತ್ರ ಜಪನ ಮಾಡಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಒಳ್ಳೇದಾಗ್ಲಿ. ಗೌರಿ ದೇವಿ ಇದ್ದಾರೆ, ಗೌರಿ ದೇವಿ ಕಾಳಿ ಆಗೋದಕ್ಕೆ, ಬದಲಾವಣೆ ಮಾಡೋದಕ್ಕೆ, ಕೋಪ ತರ್ಸೋದಕ್ಕೆ ಬಿಡಬೇಡಿ. ಒಂದು ಫೈನಲ್ ಕಾರ್ಡ್ ನೋಡೋಣ ಅಲ್ಲಿ. ಶ್ರೀಬಾಲ ಮಗು ಹಾಗೆ ತಾಯಿ ಮುಂದೆ ನಿಂತ್ಬಿಡಿ, ತಾಯಿ ಶರಣಾಗತಿನ ಕೊಡ್ತಾಳೆ ಅನ್ನುವಂಥದ್ದು ಇದೆ. ತಪ್ಪು ಪದೇ ಪದೇ ಮಾಡ್ತಾ ಇದ್ರೆ ಯಾವುದೇ ಅರ್ಥ ಇರೋದಿಲ್ಲ ಅನ್ನುವಂಥದ್ದು ಇದೆ. ತಾಯಿ ಒಂದು ಮಾಯೆ ಇದ್ದಂಗೆ ನೋಡಿ, ತಾಯಿ ಒಂದು ಮಾಯೆ ಇದ್ದಂಗೆ. ಸೊ ತಾಯಿ ಶಾಂತವಾಗಿರೋ ಹಾಗೆ ನೋಡ್ಕೊಳ್ಳಿ. ಹಾಗಾಗಿ ಮಾಯೆ ಮುಂದೆ ಮಾಯೆದಾಟ ಮಾಯದಾಟ ಆಡಕ್ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಯಾರೋ ಹೇಳ್ತಿದ್ದಾರೆ ಮಾಯ್ಕಾರನ್ ಕರ್ಕೊಂಬರ್ತೀನಿ, ನಿನ್ನ ಕಾಳಿನ ಕಟ್ಟಾಕ್ತೀನಿ ಅಂತ ಹೇಳ್ತಿದ್ದಾರೆ. ನಾನು ನನ್ನ ಕಾಳಿ ಬಗ್ಗೆ ಮಾತಾಡ್ತಿಲ್ಲ ಸರ್, ನಿಮ್ಮ ಕಾಳಿ ಬಗ್ಗೆನೇ ಮಾತಾಡ್ತಿದ್ದೀನಿ, ನಿಮ್ಮ ಬಗ್ಗೆನೇ ಮಾತಾಡ್ತಿದ್ದೀನಿ ಅನ್ಕೊಳ್ಳಿ. ತಾಯಿ ನಂಗೆ ಹೇಳ್ತಿಲ್ಲ, ನಿಮ್ಗೇನೆ ವೆಯ್ಟ್ ಮಾಡು, ನಿನ್ ಶತ್ರು ಏನೋ ತೊಂದರೆ ಮಾಡ್ತಿದ್ದಾರೆ ಅಂತ ತಾಯಿ ನಿಮ್ಗೆ ಹೇಳ್ತಿದ್ದಾಳೆ. ಸೊ ಮಾಯ್ಕಾರನ್ನ ಸೃಷ್ಟಿ ಮಾಡಿರೋ ಮಾತೆ ಇವಳು. ಸೊ ಮಾಯ್ಕಾರ ಬಂದು ಏನ್ ಮಾಡ್ತಾನೆ, ಮಾಯ್ಕಾರ ಬಂದು ತಾಯಿ ನಮ್ಮವ್ವ ಕಾಪಾಡವ್ವ ಅನ್ಕೊಂಡು ಹೋಯ್ತಾನೆ. ನೀವು ಕಣ್ಣಾರೆ ನೋಡ್ತೀರ. <laughs> ಸೊ ಹಾಗಾಗಿ ಆ ಮಾಯೆ ವಿರುದ್ಧ ಆ ಷಡ್ಯಂತ್ರಗಳು ಬೇಡ ಅನ್ನುವಂಥದ್ದು ಇದೆ. ಜೊತೆಗೆ ಧರ್ಮ ಆಫ್ ಕಾಳಿ, ಧರ್ಮದ ಹಾದಿಲಿ ನೀವು ನಡೀರಿ. ನೀವು ಪೂಜೆ ಮಾಡೋದು ಬೇಡ, ಪುನಸ್ಕಾರ ಬೇಡ, ದಾನ ಧರ್ಮ ಮಂತ್ರ ತಂತ್ರ ಯಂತ್ರ ಏನು ಬೇಡ. ಶುದ್ಧವಾಗಿ ಧರ್ಮದ ಹಾದಿಲಿ ನಡಿ, ಮನುಷ್ಯ ಧರ್ಮದ ಹಾದಿಲಿ ನಡೀರಿ. ಆ ಧರ್ಮನೇ ಆ ತಾಯಿಯಾಗಿ ನಿಂತು ನಿಮ್ಮನ್ನ ಕಾಪಾಡ್ತಾಳೆ. ನ್ಯಾಯ ಅನ್ಯಾಯ ತೀರ್ಪು ಆ ತಾಯಿ ಕೊಡ್ತಾಳೆ. ನ್ಯಾಯ ಅನ್ಯಾಯದ ತೀರ್ಪು ಆ ತಾಯಿ ಕೊಡ್ತಾಳೆ. ಆ ತಾಯಿಗೆ ಗೊತ್ತಿದೆ, ಕತ್ತಿ ಎತ್ತಿದ್ರೆ ಅದು ಬಲಿ ತಗೊಂಡೇ ಕೆಳಗಿಳಿಯೋದು ಅಂತ. ಹಾಗಾಗಿ ಕತ್ತಿ ಎತ್ತದಿರ ಅವಳು ಕ್ಷಮೆನ ಕೊಡ್ತಿದ್ದಾಳೆ. ಅದನ್ನ ಸರಿಯಾಗಿ ಇಟ್ಕೊಳ್ಳಿ. ಕಾಳರಾತ್ರಿ, ಸೊ ಗ್ರಹಣದ ವಿಚಾರವಾಗಿ ಇಲ್ಲಿ ಗ್ರಹಣದ ಕಾರ್ಡೇ ಬಂದಿದೆ. ಸೊ ಹಾಗಾಗಿ ಅವಳು ಕಾಳರಾತ್ರಿ, ಕಾಳರಾತ್ರಿ ಯಾಕೆ ಬರ್ತಾಳೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಎಲ್ಲವನ್ನು ಕೂಡ ಕರಾಳ ರಾತ್ರಿಯಲ್ಲೂ ಕೂಡ ನಿಮ್ಮ ಮೇಲೆ ನಡೆಯುವಂಥ ಎಲ್ಲ ಪ್ರಯೋಗಗಳನ್ನು ಆ ತಾಯಿ ನೋಡ್ಕೊಳ್ತಾಳೆ. ಜೊತೆಗೆ ಬಹಳಷ್ಟು ಜನ ಹೇಳ್ತಾರೆ, ತಾಯಿ ನ್ಯಾಯ ಅನ್ಯಾಯ ನೋಡಲ್ಲ, ಒಳ್ಳೇದು ಕೆಟ್ಟದ್ದು ನೋಡಲ್ಲ, ಎಲ್ಲಾನು ಮುಗಿಸ್ಬಿಡ್ತಾಳೆ, ಅವಳ ಮುಂದೆ ಯಾವುದು ನಡೆಯಲ್ಲ, ಅನ್ಯಾಯ ಮಾಡಿದ್ರುನು ಅವಳು ಅನ್ಯಾಯ ಮಾಡೋರ್ ಪರವಾಗಿರ್ತಾಳೆ. ನಾನ್ ನಂಬೋದಿಲ್ಲ ಅದನ್ನ. ಪೂರ್ವಾರ್ಜಿತ ಕರ್ಮ ನಮ್ ಕಡೆ ಇಲ್ಲ ಅಂದಾಗಷ್ಟೇನೆ ಅವಳು ನಮ್ಮ ವಿರುದ್ಧ ನಿಲ್ತಾಳೆ ಅಂತ ನನ್ಗನ್ಸುತ್ತೆ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ನಮ್ಮಿಂದ ಎದುರಾಳಿಗೆ ಎದುರೂರ್ಗೆ ಈ ಜನ್ಮದಲ್ಲೋ ಹಿಂದಿನ ಜನ್ಮದಲ್ಲೋ ಅನ್ಯಾಯ ಆಗಿದ್ರೆ ಈ ಜನ್ಮದಲ್ಲಿ ಅವಳು ಮೌನ ವಹಿಸ್ತಾಳೆ. ಇಲ್ಲ ಅಂತ ಆದ್ರೆ ಈ ಜನ್ಮದಲ್ಲ ನೂರ್ ಜನ್ಮದಲ್ಲೂ ನೀವು ಅವ್ರ ಶತ್ರು ಆಗಿ ಹುಟ್ಟಿ ಅವ್ರ ವಿರುದ್ಧ ನಿಂತ್ರೆ ತಾಯಿನೇ ಮೊದಲು ನಿಂತಿರ್ತಾಳೆ ಅಲ್ಲಿ. ಸೊ ಹಾಗಾಗಿ ನಿಮ್ಗೆಲ್ಲ ಭಯ ಬೇಡ. ಎಸ್ಪೆಷಲಿ ಯಾರು ಮೈಕಾರನ್ ಕರ್ಕೊಂಬರ್ತೀನಿ ಅಂದ್ರಿ ಸರ್, ನಿಮ್ಗೆ ಭಯ ಬೇಡ. ನಿಮ್ಗೇನೆ ಇಲ್ಲಿ ನ್ಯಾಯಾಲಯದ ವಿಚಾರವಾಗಿ ತೊಂದರೆ ಮಾಡಿರೋರ್ ಬಗ್ಗೆ ತಾಯಿ ಎಚ್ಚರಿಕೆ ಕೊಟ್ಟಿರೋದು. ನೀನ್ ಮನೇಲಿ ಕೂತಿರು, ನಾನ್ ನಿನ್ಗೆ ಆಟ ತೋರಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ ತಾಯಿ. ಸೊ ನಿಮ್ಗೆ ಒಳ್ಳೇದ್ ಮಾಡ್ಕೊಡ್ತಾಳೆ ಸರ್ ತಾಯಿ. ಒಳ್ಳೇದಾಗ್ಲಿ. ಮಾತೃತ್ವದ ವಿರುದ್ಧ ಸಂಚು ಬೇಡ ಅನ್ನೋದಷ್ಟೇ ಇಲ್ಲಿರುವಂಥ ಮೆಸೇಜ್. ಸೊ ಹಾಗಾಗಿ ಒಳ್ಳೇದಾಗ್ಲಿ ನಿಮ್ಗೆಲ್ಲ. ತಾಳ್ಮೆಯಿಂದ ಇರಿ, ಭಕ್ತಿ ಮಾರ್ಗದಲ್ಲಿ ಇರಿ, ಒಂದು ಮಕ್ಕಳ ರೀತಿ ತಾಯಿ ಮುಂದೆ ಶರಣಾಗಿ ಅನ್ನುವಂಥದ್ದು ಇದೆ. ನೀವೆಲ್ಲರೂ ಇಷ್ಟೊಂದು ಇಂಟ್ರೆಸ್ಟ್ ಆಗಿ ನೋಡ್ತಿದ್ರಲ್ಲ, ನಿಮ್ಮೆಲ್ಲರ ಪಾದಗಳಿಗೆ ನನ್ನದೊಂದು ಪ್ರಾರ್ಥನೆ. ಹೆಣ್ಣು ಮಕ್ಕಳನ್ನ ಕಾಪಾಡಿ, ಹೆಣ್ಣು ಮಕ್ಕಳ ಬಗ್ಗೆ ಒಂದಷ್ಟು ಕಾಳಜಿನ ವಹಿಸಿ. ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳ ಜೊತೆ ಅರಾಜಕತೆ ನಡೀತಾ ಇದೆ. ಸೊ ಹಾಗಾಗಿ ನಿಮ್ಮ ಮನೆಯ ಹೆಣ್ಣು ಮಗಳನ್ನು ಕೂಡ ಒಂದು ಹೆಣ್ಮಗುನೇ, ಬೇರೆ ಮಗುನು ಹೆಣ್ಮಗುನೇ ಅಂತ ಹೆಣ್ಣು ಮಕ್ಕಳ ರಕ್ಷೆ ಕಡೆ ಹೆಚ್ಚಿನ ಗಮನನ ಕೊಡಿ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಇದೆ. ಹೆಣ್ಣು ಮಕ್ಕಳು, ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳು, ನಾನೇ ನೋಡಿದೀನಿ ಮೂರು ವರ್ಷ ಐದು ವರ್ಷ ದಿನಾಗ್ಲೂ ನನ್ನ ಹತ್ರ ಎರಡು ಮೂರು ಕೇಸ್ ಆದ್ರೂ ಇದ್ದೇ ಇರುತ್ತೆ. ಸೊ ಹೆಣ್ಣು ಮಕ್ಕಳ ಮೇಲೆ ಆ ದುಷ್ಟ ಶಕ್ತಿಗಳು ಕೂತ್ಕೊಂಡು ಅವ್ರನ್ನ ದೈಹಿಕವಾಗಿ ತಿಂತಾ ಇರುವಂಥ ದೃಶ್ಯಗಳು ನೋಡಿ ತುಂಬಾ ಘಾಸಿ ಆಗತ್ತೆ. ಹಾಗಾಗಿ ನಿಮ್ಮ ಶಕ್ತಿನ, ನಿಮ್ಮ ಮೈಕಾರನ್ನ ಬಳಸ್ಕೊಂಡು ಇಂಥ ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ ನಿಲ್ಲಿ, ನಿಮ್ಗೆ ಒಳ್ಳೇದಾಗತ್ತೆ. ಸೊ ಬೇರೆ ಯಾರು ಎಲ್ಲ ತೊಂದರೆನ ಅನುಭವಿಸ್ತಾ ಇದ್ದೀರಾ, ವೆಯ್ಟ್ ಮಾಡಿ, ಯಾವುದೇ ನಿರ್ಧಾರನ ತಗೊಂಬೇಡಿ ಅನ್ನುವಂಥದ್ದು ಇದೆ. ಹೆಣ್ಣು ಮಕ್ಕಳನ್ನ ಜೋಪಾನ ಮಾಡಿ ಅನ್ನುವಂಥದ್ದು ಇದೆ. ಸೊ ಒಳ್ಳೇದಾಗ್ಲಿ. ಇದಿಷ್ಟು ನಿಮ್ಗೆ ಬಂದಂಥ ಮಾಹಿತಿ. ಗ್ರಹಣ ಗ್ರಹಚಾರ ವೆಯ್ಟ್ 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 ಅಂತ ಇದೆ. ಸೊ ವೆಯ್ಟ್ ಮಾಡಿ, ಒಳ್ಳೇದಾಗ್ಲಿ. ತಾಯಿ ಕಣ್ಣಲ್ಲಿ ನೀರು ಹಾಕ್ಸಕ್ ಹೋಗ್ಬೇಡಿ. ಆ ಕಣ್ಣೀರಿನ ಬಿಂದು ತುಂಬಾ ದುಬಾರಿ ಆಗಬಹುದು. Be careful.
ಸೊ ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಸೂರ್ಯನಾರಾಯಣನ ಆರಾಧನೆ ಮಾಡ್ತಾ ಇರಿ. ರಾಹುಕೇತು ಶಾಂತಿ ಮಾಡ್ಕೊಳ್ಬೇಕು ಅಂದ್ರೆ ಮಾಡ್ಕೊಳ್ಳಿ, ಇದರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ. ಭುವನೇಶ್ವರಿ ದೇವಿ ಭೂಮಿ ತಾಯಿ ತಣ್ಣಗಿರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಗ್ರಹಣದಲ್ಲಿ ವಿಶೇಷವಾದಂಥ ಮಗು ಜನನ ಆಗತ್ತೆ ಅನ್ನುವಂಥದ್ದು ಇದೆ. ಅಶ್ವತ್ಥಾಮರ ಎನರ್ಜಿ ಕೂಡ ಇಲ್ಲಿ ಇದೆ. ಅವರು ಕೂಡ ಪುನರ್ಜನ್ಮದ ಎನರ್ಜಿಲಿ ಇದ್ದಾರೆ ಅಂತ ಇಲ್ಲಿ ಇದೆ. ನಂಗೆ ಗೊತ್ತಿಲ್ಲ ಯಾಕದ್ ಬರುತ್ತೆ ಅಂತ, ಬಟ್ ಆ ಥರ ಇದೆ. ಎಲ್ಲ ಒಳ್ಳೇದಾಗ್ತಾ ಇದೆ. ಎಲ್ಲ ಒಂದ್ ಕಡೆ ಅವ್ರು ಕೇಳಿಸ್ಕೊಳ್ತಿದ್ರೆ ಅವರಿಗೂ ಕೂಡ ನನ್ನ ಭಕ್ತಿಪೂರ್ವಕ ನಮನಗಳು. ಸೊ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.
The Sri Vagdevi Tarot channel is so glad to see you again. Thank you for watching our tarot card readings today.